ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ವಿಜ್ಞಾನದಲ್ಲಿ L B A ಆಧಾರಿತ F A four ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ ನಲವತ್ತೈದು ನಿಮಿಷಗಳು. ಒಟ್ಟು ಅಂಕಗಳು ಇಪ್ಪತ್ತಾಗಿರುತ್ತೆ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಇಲ್ಲಿ ಒಟ್ಟು ಐದು ಪ್ರಶ್ನೆಗಳಿರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ ಒಂದರಲ್ಲಿ ಮಿಶ್ರಣದಿಂದ ಪದಾರ್ಥಗಳನ್ನು ಬೇರ್ಪಡಿಸಬೇಕಾದರೆ ಮಿಶ್ರಣವು ಹೊಂದಿರಬೇಕಾದ ಭೌತ ಸ್ಥಿತಿ. ಆಯ್ಕೆಗಳು ನೋಡಿ, ಘನ, ದ್ರವ, ಅನಿಲ ಹಾಗೂ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ, ಮೇಲಿನ ಎಲ್ಲವೂ. ಪ್ರಶ್ನೆ ಎರಡರಲ್ಲಿ ಒಂದು ವಸ್ತುವು ನೀರಿನಲ್ಲಿ ತೇಲುತ್ತದೆ, ಅದು ಹೀಗಿದ್ದರೆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ನೋಡಿ, ನೀರಿಗಿಂತ ಭಾರವಾದದ್ದು, ನೀರಿಗಿಂತ ಹಗುರ, ಬಿಸಿ ಹಾಗೂ ಘನ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ, ನೀರಿಗಿಂತ ಹಗುರ. ಪ್ರಶ್ನೆ ಮೂರರಲ್ಲಿ ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನು ಈಡೇರಿಸುತ್ತದೆ? ಆಯ್ಕೆಗಳು ನೋಡಿ, ಸೋಸುವಿಕೆ, ವಿಂಗಡಣೆ, ಆವೀಕರಣ ಹಾಗೂ ಬಸಿಯುವಿಕೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ, ವಿಂಗಡಣೆ. ಪ್ರಶ್ನೆ ನಾಲ್ಕರಲ್ಲಿ ನೀರಿನ ಮೇಲ್ಮೈನಲ್ಲಿ ಕಂಡುಬರುವ ಅಥವಾ ಕೊಳದಲ್ಲಿ ಸಸ್ಯಗಳಿಗೆ ಅಂಟಿಕೊಂಡಿರುವ ಬಿಳಿ ಜೆಲ್ಲಿ ತರಹದ ವಸ್ತು ಯಾವುದು? ಆಯ್ಕೆಗಳು ಪಾಚಿ, ಸ್ಪಾನ್, ಪರಾಗ ಹಾಗೂ ಸಮುದ್ರ ಕಳೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ, ಸ್ಪಾನ್. ಪ್ರಶ್ನೆ ಐದರಲ್ಲಿ ಜೀವಿಗಳಿಗೆ ಡ್ಯಾಶ್ ಅಗತ್ಯ. ಆಯ್ಕೆಗಳು ಬಣ್ಣ, ನೀರು, ಆಹಾರ ಮತ್ತು ಗಾಳಿ, ಬ್ಯಾಟರಿಗಳು ಹಾಗೂ ಪ್ಲಾಸ್ಟಿಕ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ, ನೀರು, ಆಹಾರ ಮತ್ತು ಗಾಳಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಸಹ ನಿಮಗೆ ಐದು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಆರರಲ್ಲಿ ನೋಡಿ, ನೀರು ಮತ್ತು ಎಣ್ಣೆಯ ಮಿಶ್ರಣವನ್ನು ಬೇರ್ಪಡಿಸುವ ಸರಿಯಾದ ವಿಧಾನ ಡ್ಯಾಶ್. ಉತ್ತರ ಬಸಿಯುವಿಕೆ. ನೆಕ್ಸ್ಟ್ ಪ್ರಶ್ನೆ ಏಳು, ಮೊಸರಿನಿಂದ ಬೆಣ್ಣೆಯನ್ನು ಹೊರತೆಗೆಯಲು ಡ್ಯಾಶ್ ವಿಧಾನವನ್ನು ಬಳಸಲಾಗುತ್ತದೆ. ಉತ್ತರ ಕಡಿಯುವಿಕೆ. ನೆಕ್ಸ್ಟು ಪ್ರಶ್ನೆ ಎಂಟು, ಬೀಜದೊಳಗಿನ ಸಣ್ಣ ಡ್ಯಾಶ್ ಸಸ್ಯವಾಗಿ ಬೆಳೆಯುತ್ತದೆ. ಉತ್ತರ ಭ್ರೂಣ. ನೆಕ್ಸ್ಟು ಪ್ರಶ್ನೆ ಒಂಬತ್ತು, ಡ್ಯಾಶ್ ವಯಸ್ಕ ಸೊಳ್ಳೆಯಾಗಿ ರೂಪಾಂತರಗೊಳ್ಳುತ್ತದೆ. ಉತ್ತರ ಪ್ಯೂಪಾ. ನೆಕ್ಸ್ಟು ಪ್ರಶ್ನೆ ಹತ್ತು, ಡ್ಯಾಶ್ ಎಂದು ಕರೆಯಲ್ಪಡುವ ಸಣ್ಣ ರಂಧ್ರಗಳು ಸಸ್ಯಗಳು ಉಸಿರಾಡಲು ಸಹಾಯ ಮಾಡುತ್ತದೆ. ಇದಕ್ಕೆ ಉತ್ತರ ಸ್ಟೊಮ್ಯಾಟೊ ಅಥವಾ ಪತ್ರರಂಧ್ರ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಪ್ರಶ್ನೆ ಹನ್ನೊಂದರಲ್ಲಿ ಸಾಂದ್ರೀಕರಣ ಎಂದರೇನು? ಉತ್ತರ, ತಂಪು ಮಾಡುವುದರಿಂದ ನೀರು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ವಿದ್ಯಮಾನಕ್ಕೆ ಸಾಂದ್ರ ಅಥವಾ ಸಾಂದ್ರೀಕರಣ ಎನ್ನುವರು. ನೆಕ್ಸ್ಟು ಪ್ರಶ್ನೆ ಹನ್ನೆರಡು, ಆವೀಕರಣ ಎಂದರೇನು? ಉತ್ತರ, ಶಾಖದಿಂದ ನೀರು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುವ ವಿದ್ಯಮಾನಕ್ಕೆ ಆವೀಕರಣ ಎನ್ನುವರು. ನೆಕ್ಸ್ಟು ಪ್ರಶ್ನೆ ಹದಿಮೂರು, ಜೀವಿಗಳ ಅಗತ್ಯ ಲಕ್ಷಣಗಳು ಯಾವುವು? ಉತ್ತರ, ಜೀವಿಗಳ ಅಗತ್ಯ ಲಕ್ಷಣಗಳಲ್ಲಿ ಚಲನೆ, ಬೆಳವಣಿಗೆ, ಉಸಿರಾಟ, ಪೋಷಣೆ, ವಿಸರ್ಜನೆ, ಪ್ರಚೋದನೆಗಳಿಗೆ ತಕ್ಕಂತಹ ಪ್ರತಿಕ್ರಿಯೆ, ಸಂತಾನೋತ್ಪತ್ತಿ ಮತ್ತು ಸಾವು ಇವೆಲ್ಲವೂ ಸಹ ಜೀವಿಗಳ ಅಗತ್ಯವಾದಂತಹ ಲಕ್ಷಣಗಳಾಗಿವೆ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆ ಎರಡು ಅಂಕದಂತೆ ಇರುತ್ತೆ. ಪ್ರಶ್ನೆ ಹದಿನಾಲ್ಕರಲ್ಲಿ ತೂರುವಿಕೆ ಎಂದರೇನು? ಅದನ್ನು ಎಲ್ಲಿ ಬಳಸಲಾಗುತ್ತದೆ? ಉತ್ತರ, ತೂರುವಿಕೆ ಎನ್ನುವುದು ಗಾಳಿಯಿಂದ ಅಥವಾ ಗಾಳಿಯನ್ನು ಬೀಸುವ ಮೂಲಕ ಮಿಶ್ರಣದಿಂದ ಹಗುರವಾದ ಘಟಕಗಳಿಂದ ಭಾರವಾದ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ. ಭಾರವಾದ ಧಾನ್ಯಗಳಿಂದ ಹೊಟ್ಟಿನಂತಹ ಹಗುರವಾದ ಕಲ್ಮಶಗಳನ್ನು ಬೇರ್ಪಡಿಸಲು ಇದನ್ನು ಸಾಮಾನ್ಯವಾಗಿ ರೈತರು ಬಳಸುತ್ತಾರೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಹದಿನೈದು, ಕಪ್ಪೆಯ ಜೀವನ ಚಕ್ರ ಹಂತಗಳನ್ನು ತಿಳಿಸಿ. ಉತ್ತರವನ್ನು ನೋಡಿ, ಕಪ್ಪೆಯ ಜೀವನ ಚಕ್ರದ ಹಂತಗಳು ಅಂತ ಹೇಳಿದ್ರೆ ಮೊಟ್ಟೆ, ಭ್ರೂಣ, ಗೊದಮೊಟ್ಟೆ, ಕಪ್ಪೆ ಮತ್ತು ವಯಸ್ಕ ಕಪ್ಪೆ. ಕಪ್ಪೆ ಅಂತಿಮವಾಗಿ ವಯಸ್ಕ ಕಪ್ಪೆಯಾಗಿ ಪ್ರಬುದ್ಧವಾಗುತ್ತದೆ. ಇವು ಕಪ್ಪೆಯಲ್ಲಿರುವಂತಹ ಜೀವನ ಚಕ್ರದ ಹಂತಗಳಾಗಿವೆ ಮಕ್ಕಳ.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಇಲ್ಲಿ ಒಂದು ಚಿತ್ರದ ಬಗ್ಗೆ ಕೇಳಿರ್ತಾರೆ, ಮೂರು ಅಂಕ ಸಿಗುತ್ತೆ. ಪ್ರಶ್ನೆ ಹದಿನಾರರಲ್ಲಿ ಸೋಸುವಿಕೆಯ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರವನ್ನು ನೋಡಿ, ಇದು ಒಂದು ಸೋಸುವಿಕೆಯ ಚಿತ್ರವಾಗಿದೆ ಮಕ್ಕಳ. ಅದರಲ್ಲಿ ಭಾಗಗಳು ಅಂತ ಹೇಳಿದ್ರೆ ಕೆಸರು ನೀರು, ತ್ರಿಪಾದ ಸ್ತಂಭ ಹಾಗೂ ಕೋನಿಕಲ್ ಫ್ಲಾಸ್ಕ್. ಇದನ್ನು ನೀಟಾಗಿ ಬರೆದು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ಇಲ್ಲಿಗೆ ಆರನೇ ತರಗತಿ ವಿಜ್ಞಾನದಲ್ಲಿ ಎಲ್ ಬಿ ಎ ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆ ಎಫ್ ಎ ಫೋರ್ಗೆ ಸಂಬಂಧಪಟ್ಟ ಹಾಗೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನ್ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ದಯವಿಟ್ಟು ಅದನ್ನು ಸಹ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you, thank you for watching. Bye bye.